ಕೇರಳದ ಮಾಜಿ ಮುಖ್ಯಮಂತ್ರಿ ವಿಎಸ್ ಅಚ್ಯುತಾನಂದ್ ನಿಧನ. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸಿಪಿಐಎಂನ ರಾಷ್ಟ್ರ ನಾಯಕನ ನಿಧನಕ್ಕೆ ರಾಮದುರ್ಗ ಸಿಪಿಐಎಂ ಶ್ರದ್ಧಾಂಜಲಿ ಅರ್ಪಿಸಿದರು. ದೇಶ ಕಂಡ ಅತ್ಯಂತ ಶ್ರೇಷ್ಠ ಕಮ್ಯುನಿಸ್ಟ್ ನಾಯಕರಲ್ಲಿ ಒಬ್ಬರಾದ ಕಾಮ್ರೇಡ್ ವಿಎಸ್ ಅಚ್ಯುತಾನಂದ್ ತಮ್ಮ ಒಂದು ನೂರ ಒಂದನೇ ವಯಸ್ಸಿನಲ್ಲಿ ಕೊನೆಯುಸಿರೆಳೆದರು. ಇವರ ನಿಧನದಿಂದ ಸಿಪಿಎಂ ಪಕ್ಷಕ್ಕೆ ತುಂಬಲಾರದ ನಷ್ಟವಾಗಿದೆ. ಕಾಮ್ರೇಡ್ ಅಚ್ಯುತಾನಂದ್ ರವರ ನಿಧನಕ್ಕೆ ಭಾರತ ಕಮ್ಯುನಿಸ್ಟ್ ಪಕ್ಷದ ಕಚೇರಿಯಲ್ಲಿ ನಡೆದ ಶ್ರದ್ಧಾಂಜಲಿ ಸಭೆಯಲ್ಲಿ ಮಾತನಾಡಿದ ಮುಖಂಡ ಗೈಬು ಜೈನೈಖಾನ್, ತೀವ್ರ ಬಡತನ ಮತ್ತು ಹಸಿವಿನಿಂದ ಬಳಲುತ್ತಿದ್ದ ಕಾರ್ಮಿಕ ವರ್ಗದ ಕುಟುಂಬದಲ್ಲಿ ಜನಿಸಿದ ಕಾಮ್ರೇಡ್ ಅಚ್ಯುತಾನಂದ್ ತಮ್ಮ ಬಾಲ್ಯದಲ್ಲಿಯೇ ಜಾತಿ ತಾರತಮ್ಯದ ಸಂಕಟವನ್ನ ಅನುಭವಿಸಿದರು. ಬಾಲ್ಯದಲ್ಲಿಯೇ ತಂದೆ ತಾಯಿಯನ್ನು ಕಳೆದುಕೊಂಡ ಅಚ್ಯುತಾನಂದ್ರವರು ಏಳನೇ ತರಗತಿಯವರೆಗೆ ಅಧ್ಯಯನ ಮಾಡಿ ನಂತರದಲ್ಲಿ ಶಿಕ್ಷಣ ಬಿಟ್ಟು ಟೇಲರಿಂಗ್ ಕೆಲಸ ಮಾಡಿದರು. ಹತ್ತೊಂಬತ್ತು ನೂರ ನಲವತ್ತರಲ್ಲಿ ತಮ್ಮ ಹದಿನೇಳನೇ ವಯಸ್ಸಿನಲ್ಲಿ ಕಮ್ಯುನಿಸ್ಟ್ ಪಕ್ಷ ಸೇರಿದ ಅಚ್ಯುತಾನಂದ್ರವರು ಆ ಸಮಯದ ಮುಖಂಡರಾದ ಕಾಮ್ರೇಡ್ ಕೃಷ್ಣ ಪಿಳ್ಳೆ ಅವರ ಸೂಚನೆಯ ಮೇರೆಗೆ ಶೋಷಣೆಗೆ ಒಳಗಾದ ಕೂಲಿಕಾರಕರ ಸಂಘಟನೆಯನ್ನ ಕಟ್ಟಿ ಭೂಮಾಲೀಕರ ವಿರುದ್ಧ ರಾಜಿರಹಿತ ಹೋರಾಟ ನಡೆಸಿದ ಧೀಮಂತ ನಾಯಕ ಈಗ ನಮ್ಮ ಮಧ್ಯದಲ್ಲಿಲ್ಲ. ಏಳು ಬಾರಿ ಅಸೆಂಬ್ಲಿ ಚುನಾವಣೆಯಲ್ಲಿ ಆಯ್ಕೆಯಾಗಿ ಮೂರು ಬಾರಿ ವಿರೋಧ ಪಕ್ಷದ ನಾಯಕರಾಗಿ, ಶಿಕ್ಷಣ ಸಚಿವರಾಗಿ ಮತ್ತು ಕೇರಳದ ಮುಖ್ಯಮಂತ್ರಿಯಾಗಿ ಅಲ್ಲದೆ ಪಕ್ಷದ ಉನ್ನತ ಮಟ್ಟದ ಪಾಲಿಟ್ಬ್ಯೂರೋ ಸದಸ್ಯರಾಗಿ ರಾಷ್ಟ್ರ ನಾಯಕರೆಂದು ಗುರುತಿಸಿಕೊಂಡ ಕಾಮ್ರೇಡ್ ಅಚ್ಯುತಾನಂದರವರ ನಿಧನದಿಂದ ಪಕ್ಷಕ್ಕೆ ತುಂಬಲಾರದ ಹಾನಿಯಾಗಿದೆ ಎಂದು ಮಾತನಾಡಿದರು. ಶ್ರದ್ಧಾಂಜಲಿ ಸಭೆಯಲ್ಲಿ ಸಿಪಿಐಎಂ ಪಕ್ಷದ ಸದಸ್ಯರಾದ ಕಾಮ್ರೇಡ್ ನಾಗಪ್ಪ ಸಂಗೊಳ್ಳಿ, ತುಳಸಮ್ಮ ಮಾಳದ್ಕರ್, ಮೀನಾಕ್ಷಿ ಸಂಶಿ, ಫಾರೂಕ್ ಶೇಖ್, ತೌಫಿಕ್ ಗೋಕಾಕ್, ಅಶೋಕ್ ಹಡ್ಪದ್ ಮತ್ತು ದಿವಾನ್ ಸಾಬ್ ಬೈರಕ್ದಾರ್ ಮುಂತಾದವರು ಉಪಸ್ಥಿತರಿದ್ದರು.
ಅವರು ಐದು ವರ್ಷ ತಮ್ಮ ಅವಧಿಯಲ್ಲಿ ಬೇಕಾದಷ್ಟು ಕಾರ್ಮಿಕ, ರೈತ ಮತ್ತು ಈ ದುಡಿಯುವ ಜನರ ಪರವಾಗಿ ಭಾರಿ ಚಂದ ಕೆಲಸ ಮಾಡಿದ್ರವರು. ಏನು ಸಿ ಪಿ ಎಂ ಪಾರ್ಟಿಯವರ ಕೆಲಸನೇ ಆ ರೀತಿ. ಅದೇ ನಿಟ್ಟಿನಲ್ಲಿ ಏನೈತಿ, ಮೂರು ಸಲ ಈ ಅಪೋಸಿಟ್ ಅಂದ್ರೆ ವಿರೋಧ ಪಕ್ಷದ ನಾಯಕರಾಗಿ ಅವರು ಕೆಲಸವನ್ನ ನಿರ್ವಹಿಸಿದಂಥವ್ರು ಮತ್ತು ಇಡೀ ರಾಷ್ಟ್ರದ ನಾಯಕರು. ಬರೀ ಕೇರಳ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರದ ನಾಯಕರು. ಮೊದಲೇನೈತಿ ಸಿ ಪಿ ಐ ಅಂತಿತ್ತು, ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅಂತ ಹೇಳಿ ಇತ್ತು. ಆ ನಂತರದಲ್ಲಿ ಅರವತ್ನಾಲ್ಕರಲ್ಲಿ Communist Party of Indian Marxist ಅಂತೇಳಿ ಏನಾಯ್ತು ಅಂದ್ರೆ ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಅಂತೇಳಿ ಏನು ವಿಭಾಗ ಆತ್ಲ, ಮೂವತ್ತಾರು ಜನ ಅದರಿಂದ ಹೊರಗೆ ಬಂದ್ರು. ಅದರಲ್ಲಿ ಮೂವತ್ತಾರು ಮಂದಿ ಒಳಗೆ ಇವರೊಬ್ರು ಇದ್ರು, ನಾನು ಸಿ ಪಿ ಎಂ ಪಾರ್ಟಿ ಒಳಗನ ಇರ್ತೀನಿ ಅಂತೇಳಿ. ಆ ಸಿ ಪಿ ಎಂ ಪಾರ್ಟಿಯಲ್ಲಿ ಇ ಎಂ ಎಸ್ ನಂಬೂದಿರಿಪಾದವ್ರ ಜೊತೆ ಭಾಳಷ್ಟು ಕೆಲಸ ಮಾಡಿದರು. ಆಮೇಲೆ ಈಗ ನೈನಾರ್ ಅವ್ರ ಜೊತೆ ಅವರು ಭಾಳ ಕೆಲಸ ಮಾಡ್ಯಾರ. ಆಮೇಲೆ ಈಗ ಈಗ ನಮ್ಮ ಪಿಣರಾಯಿ ವಿಜಯನ್ ಅಂತ ಅನ್ನೋದಲ್ಲ, ಅವ್ರ ಜೊತೆನೂ ಕೆಲಸ ಮಾಡ್ಯಾರ. ಎ ಕೆ ಗೋಪಾಲನ್ ಅವ್ರ ಜೊತೆ ಕೆಲಸ ಮಾಡ್ಯಾರ. ಭಾಳಷ್ಟು ರಾಷ್ಟ್ರೀಯ ನಾಯಕರ ಜೊತೆ ಅವರು ಕೆಲಸ ಮಾಡ್ಯಾರ ಮತ್ತು ನಮ್ಮ ರಾಜ್ಯದ ಪಕ್ಷದ ಕೇರಳ ರಾಜ್ಯದ ಕಾರ್ಯಕಾರಿ ಮಂಡಳಿ ಸದಸ್ಯರಾಗಿನೂ ಕೆಲಸ ಮಾಡ್ಯಾರ.
ಮತ್ತು ರಾಷ್ಟ್ರ ರಾಜಕಾರಣದಲ್ಲಿ ಪಾಲಿಟ್ ಬ್ಯೂರೋ ಆಗಿನೂ ಅವರು ಸದಸ್ಯರಾಗಿ ಕೆಲಸ ಮಾಡ್ಯಾರ. ಇಂಥ ಒಬ್ಬ ಮಹಾನ ನಾಯಕ ಇವತ್ತ ನಮ್ಮ ಆ, ನಮ್ಮನ್ನು ಬಿಟ್ಟು ಅಗಲ್ಯಾರ. ಆ, ಅವರು ಅಗಲಿದ್ದಕ್ಕೆ ಏನೈತಿ, ಇಡೀ ಒಂದು ದುಡಿಯುವ ಜನರಿಗೆ ತುಂಬಲಾರದಂತ ಒಂದು ನಷ್ಟ ಆಗೈತಿ. ಆ, ಭಾರತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಕ್ಷ ಪಕ್ಷಕ್ಕೆ ಒಂದು ಆ, ನಷ್ಟ ಆದಂಗಾಗೈತಿ ಆ, ಅಂತ ಹೇಳ್ತಾ, ಎಲ್ಲರೂ ಇವತ್ತೇನು ನಾವು ಕುಡೀವಿ, ಎಲ್ಲರೂ ಸೇರಿ ಆ, ಇವತ್ತ ಮಾರ್ಕ್ಸ್ವಾದಿ ಕಮ್ಯುನಿಸ್ಟ್ ಪಾರ್ಟಿ ಬೆಳಗಾಂ ಜಿಲ್ಲಾ ಸಮಿತಿ ಪರವಾಗಿ ಆ, ಕಾಮ್ರೇಡ್ ಅಚ್ಯುತಾನಂದ್ ಅವರಿಗೆ ನಾವು ಆ, ಜಿಲ್ಲಾ ಸಮಿತಿಯ ಪರವಾಗಿ ಆ, ಒಂದು ಶ್ರದ್ಧಾಂಜಲಿಯನ್ನ ಆ, ಅರ್ಪಿಸ್ತಾ ಇದ್ದೀವಿ. ಆ, ದಯವಿಟ್ಟು ಎಲ್ಲರೂ ಆ, ಸಾಲಾಗಿ ಬಂದು ಹೂಗುಚ್ಛಗಳನ್ನು ಹಾಕಿ ಅವರಿಗೆ ಶ್ರದ್ಧಾಂಜಲಿಯನ್ನು ಅರ್ಪಿಸಬೇಕು ಅಂತೇಳಿ ನಾನು ವಿನಂತಿಸ್ತೀನಿ. ಕಾಮ್ರೇಡ್ ವಿ ಎಸ್ ಲಾಲ್ ಸಲಾಂ.
ಸಲಾಂ.
ಕಾಮ್ರೇಡ್ ಅಚ್ಯುತಾನಂದ್ ಕೋ ಲಾಲ್ ಸಲಾಂ.
ಲಾಲ್ ಸಲಾಂ, ಲಾಲ್ ಸಲಾಂ.
ಕಾಮ್ರೇಡ್ ಅಚ್ಯುತಾನಂದ್ ಕೋ ಲಾಲ್ ಸಲಾಂ.
ಲಾಲ್ ಸಲಾಂ, ಲಾಲ್ ಸಲಾಂ.
ಕಾಮ್ರೇಡ್ ಅಚ್ಯುತಾನಂದ್ ಅಮರ್ ರಹೇ.
ಅಮರ್ ರಹೇ, ಅಮರ್ ರಹೇ.
ಕಾಮ್ರೇಡ್ ಅಚ್ಯುತಾನಂದನ್ ಅಮರ್ ರಹೇ.
ಅಮರ್ ರಹೇ, ಅಮರ್ ರಹೇ.
ಕಾಮ್ರೇಡ್ ಅಚ್ಯುತಾನಂದನ್ ಅಮರ್ ರಹೇ.
ಅಮರ್ ರಹೇ, ಅಮರ್ ರಹೇ.
ಕಾಮ್ರೇಡ್ ಅಚ್ಯುತಾನಂದನ್ ಅಮರ್ ರಹೇ.
ಅಮರ್ ರಹೇ, ಅಮರ್ ರಹೇ.
ಕಾಮ್ರೇಡ್ ಅಚ್ಯುತಾನಂದ್ ಅವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ಕಾಮ್ರೇಡ್ ಅಚ್ಯುತಾನಂದ್ ಅವರಿಗೆ ಕೆಂಪು ವಂದನೆ.
ಕೆಂಪು ವಂದನೆ, ಕೆಂಪು ವಂದನೆ.
ಕಾಮ್ರೇಡ್ ಕೋ ಲಾಲ್ ಸಲಾಂ.
ಲಾಲ್ ಸಲಾಂ, ಲಾಲ್ ಸಲಾಂ.
ಕಾಮ್ರೇಡ್ ವಿ ಎಸ್ ಕೋ ಲಾಲ್ ಸಲಾಂ.
ಲಾಲ್ ಸಲಾಂ, ಲಾಲ್ ಸಲಾಂ.
ಕೇರಳದ ಮಾಜಿ ಮುಖ್ಯಮಂತ್ರಿ ಅಚ್ಯುತಾನಂದ್ ಅವರು ಅಮರರಾಗಲಿ.
ಅಮರರಾಗಲಿ, ಅಮರರಾಗಲಿ.
ಕಾಮ್ರೇಡ್ ಅಚ್ಯುತಾನಂದರವರು ಅಮರರಾಗಲಿ.
ಅಮರರಾಗಲಿ, ಅಮರರಾಗಲಿ.
ಇಂಕಿಲಾಬ್.
ಜಿಂದಾಬಾದ್.
ಇಂಕಿಲಾಬ್.
ಜಿಂದಾಬಾದ್.
ಎಲ್ಲರ ಮುಂದೆ ಒಂದು ಪೇಪರ್ ಫೋಟೋ ಕೂಡ ಸ್ಕೂಲ್ ತೆಗೆಯಿರಿ.